ಅಲ್ಲೇ ಇದ್ದೀನಿ ಸಮಾಧಿ ಹತ್ರ.
ಕೀ
ವಿಷ್ಣುದಾದ ಅಪ್ಪಾಜಿ ಅವ್ರಿಗೆ, ವಿಷ್ಣುದಾದ ಅಪ್ಪಾಜಿ ಅವ್ರಿಗೆ, ವಿಷ್ಣುದಾದ ಅಪ್ಪಾಜಿ ಅವ್ರಿಗೆ, sahasasimha ಅವ್ರಿಗೆ, ಅಭಿನಯ ಭಾರತ ವಿಷ್ಣು ಅಪ್ಪಾಜಿ ಅವ್ರಿಗೆ.
ಕೊಡು. ಎಲ್ಲರೂ ಬರಬೇಡಿ, ಅಭಿಮಾನಿಗಳು ಪೂಜೆ ಮಾಡ್ತಾರೆ, ಆಮೇಲೆ ಅಭಿಮಾನಿಗಳು ಬಿಡಿಸ್ಕೊಡ್ತೀನಪ್ಪ, ಯಾರೋ ಬರಬೇಡಿ ದಯವಿಟ್ಟು.
ಹಾಂ ಸರಿ.
ಬನ್ನಿ ಬನ್ನಿ,
ಯಾರು ಯಾರು ಜಾಸ್ತಿ ಹೋಗಬೇಡಿ.
ಅಭಿಮಾನಿ ಯಾರು ಬರಬೇಡಿ.
ಹಾಂ, ತಿರ್ಗಿ ಎಲ್ಲ ಹೋಗ್ಬೇಡಿ, ಎಲ್ಲ ಗುಂಪು ಗುಂಪಾಗಿ.
ಓಕೆ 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 ಓಕೆ. ಯಾರು ನಮ್ಮವರು? ಇದು ಇಟ್ಕೊಳ್ಳಪ್ಪ, ನಮ್ಗೆ ಪೂಜೆ ಮುಗಿಲ್ಲ ಸಾಹೇಬ್ರು, ನಿಂತ್ಕೊಂಬೇಕು ಸ್ವಲ್ಪ. ಇದು ಇದೆ, ಅದು ಮಾಡೋ ಕೆಲಸ. ಗೇಟ್ ಏನ್ ಬೇಡ, ಗೇಟ್ ಏನ್ ಬೇಡ.
ಹಾಂ, ಬನ್ನಿ.
ಇದು ನೀರು ತಗೊಳ್ಳಿ ಒಂದು ಕ್ಯಾನ್. ಏ ಒಂದು ಕ್ಯಾನ್ ನೀರು ಎತ್ಕೊಂಬ. ಇದು ಕ್ಯಾನ್ ಒಂದು ಕ್ಯಾನ್ ನೀರು ಎತ್ಕೊಂಬ ಬಾ. ಪೂಜೆ ಸಾಮಾನು ತಗೊಂಡ್ರಾ? ಏ ಮಧು, ಅದೆಲ್ಲ ಇಕ್ಕಪ್ಪ, ಎಲ್ಲ ಇಕ್ಕ. ಎಲ್ಲ ಮೀಡಿಯಾದ ಹೋಗಿ ಆ ಕಡೆ ಹೋಗಿ, ಪರವಾಗಿಲ್ಲ ಹೋಗಿ, ಎಲ್ಲ ಇಕ್ಕಪ್ಪ.
ಸರ್, ಎಲ್ಲ ಮೀಡಿಯಾ ಸ್ನೇಹಿತರ ಕಡೆ ಬಂದ್ಬಿಡಿ ಸರ್.
ಹಾಂ ಹಾಂ
ಮೀಡಿಯಾ ಸ್ನೇಹಿತರೆಲ್ಲ ಈ ಕಡೆ ಬಂದ್ಬಿಡಿ ಪ್ಲೀಸ್.
ಬ್ರೋ, ಇಲ್ಲಿ ಬನ್ನಿ ಬ್ರೋ.
ನಿಮ್ಗೆ ತಗೊಂಡು
ಚೂರು ಹಂಗೆ.
ಬಂದು ಒಳಗಡೆ ಬನ್ನಿ.
ಲಕ್ಷ್ಮಣ್,
ಸಾಕಾ ಬ್ರೋ? ಸಾಕು ಬ್ರೋ, ನೀವು ಚೆನ್ನಾಗಿರ್ಬೇಕು ನೋಡಿ.
ನಿಮ್ದು ಇದು ಬರ್ತದೆ.
ಹ್ಞೂ, ಬರ್ತಾ ಇದೆಯಾ? ಹಾಂ, ಮುನ್ನೂರು ಭಟ್ರು ಅಂದರೆ ಈಸಿ ಆಗೋತಿತ್ತಲ್ಲ.
5 ನಿಮಿಷ ಪೂಜೆ ಆಗ್ಬಿಡ್ಲಿ ಸರ್. ಕಾಯಿ ಗಣೇಶ್ ಅದೆಲ್ಲ ರೆಡಿ ಮಾಡ್ತಾರೆ.
ಹಾಂ, ಟ್ಯಾಕ್ಟ್ರಿ ಮಾಡಿ ಹಾಕೊಳ್ಳಿ ಬ್ರೋ.
ಆಯ್ತು ಆಯ್ತು, ಇನ್ನು ಯಾವ
ಕರೆಕ್ಟ್ ಆಯ್ತಾ ಬ್ರೋ?
ಸ್ವಲ್ಪ ಮೀಡಿಯಾದವರು ಅವ್ರು ಬರ್ತಾರೆ, ರೌಂಡ್ ಬರ್ತಾರೆ, ಸ್ವಲ್ಪ ಹಂಗೆ ಹಿಂದೆ.
ಬರಲಿ ಬರಲಿ ಸರ್.
ಹಿಂದೆ ಬರ್ರಣ, ಅಲ್ಲೇ ನಿಂತಿದ್ದಾರೆ ಅವರು.
ಬೋಲೋ ವಿಷ್ಣು ಮಹಾರಾಜ್ಗೆ,
ಯಜಮಾನನಿಗೆ, ಸಿರಿವಂತನಿಗೆ,
ಜೈ ಸಿಂಹ ವಿಷ್ಣು ಸರ್ಗೆ, ಜೈನರ ಜನನಾಯಕನಿಗೆ, ಅಭಿನಯ ಬರ್ಗ ಡಾಕ್ಟರ್ ವಿಷ್ಣು ಸರ್ಗೆ,
ಜೈ! ಚಿನ್ನದಂತ ಮಗ vishnuvardhanಗೆ, ಹೃದಯವಂತನಿಗೆ,
ಮೈಸೂರು ರತ್ನನಿಗೆ, ಕರ್ನಾಟಕದ ಯಜಮಾನನಿಗೆ,
Bro camera.
Ballari ನಾಗನಿಗೆ,
ಇವ್ರ ಕ್ಯಾಮ್ರಾ
ನಮ್ಮೂರ ರಾಜನಿಗೆ,
ಫುಲ್ ಮುಂದೆ ಹೋಗ್ಬಿಟ್ರು.
ಬೆಟ್ಟಪ್ಪ ಅವ್ರಿಗೆ, ಕದಂಬ vishnuvardhanಗೆ,
ಯಾರು ಹೋಗ್ತಾ ಇಲ್ಲ, ಊಟ ಮಾಡಿಲ್ಲಪ್ಪ ಯಾರು.
ತಿರುಪತಿ ತಿಮ್ಮಪ್ಪ ವಿಷ್ಣು ಮಹಾರಾಜ್ಗೆ, ಶಬರಿಮಲೆ ಸ್ವಾಮಿ ಅಪ್ಪ ವಿಷ್ಣು ಮಹಾರಾಜ್ಗೆ,
ಏ ಬ್ರೋ.
ರಾಹುಲ್.
ಬನ್ನಿ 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 ಬನ್ನಿ.
ಕೋಟಿ ಕೋಟಿ ಹೃದಯ ಅಭಿಮಾನ ವಿಷ್ಣು ಸರ್ಗೆ.
ಒಳ್ಳಿಸ್ಬೇಕು ಒಂದ್ ಸ್ವಲ್ಪ.
ನಾಷ್ಟ ಮಾಡಿ ತಗೊಂತ ಯಾರಿಗೂ ನಾಷ್ಟ ಮಾಡಿದ್ರೆ ಕ್ಲೀನ್ ಆಗಿ ಹೋಗೋರು. ನಾಷ್ಟ ಮಾಡಿ ಯಾರು sahasasimha vishnuvardhanಗೆ,
ವಿಷ್ಣು ದಾನನಿಗೆ, ಕೋಟಿ ಗೊಪ್ಪನಿಗೆ, ರುದ್ರ ನಾಗನಿಗೆ.
ಅಣ್ಣ ಒಂಚೂರು ಅಣ್ಣ ಹಂಗೆ.
ಯಾಕಡೆ ಬಾ. ಹೌದಾ, ಆಯ್ತಾಯ್ತು.
ಅಣ್ಣ ಚೂರು ಇನ್ನು ಸ್ವಲ್ಪ ಹಿಂದೆ, ಇನ್ನು ಸ್ವಲ್ಪ.
ಬನ್ನಿ, ಮಾಡ್ತಾರೆ ಹಂಗೆ ಬಂದ್ಬಿಡಿ, ಆ ಕಡೆ ಬಂದ್ಬಿಡಿ.
ಸಾಕು ಸಾಕು ಸಾಕು.
ಹಂಗೆ ಹಂಗೆ ಬನ್ನಿ, ಹಂಗೆ ಹಿಂದೆ ಬನ್ನಿ, ಮೀಡಿಯಾ ಹಿಂದೆ ಬನ್ನಿ, ಮೀಡಿಯಾ ಹಿಂದೆ ಬನ್ನಿ.
ಹೌದು.
ಅಣ್ಣ ರೆಸ್ಟೋರೆಂಟ್ ಸ್ವಲ್ಪ ಹಿಂದೆ ಬಣ್ಣ, ಸ್ವಲ್ಪ ಹಿಂದೆ ಬನ್ನಿ. ಜೀವನ ಜ್ಯೋತಿ ವಿಷ್ಣು ಮಹಾರಾಜ್ ಕೆ, ಮಹಾಪುರುಷ ವಿಷ್ಣು ಮಹಾರಾಜ್ ಕೆ, ಚಾಣಕ್ಯ ವಿಷ್ಣು ಮಹಾರಾಜ್ ಕೆ, ವೀರಾದ ವೀರ ವಿಷ್ಣು ಮಹಾರಾಜ್ ಕೆ, ಆಪ್ತ ಮಿತ್ರ ವಿಷ್ಣು ಮಹಾರಾಜ್ ಕೆ.
ಎಲ್ಲ ಮಾಧ್ಯಮದ ಮಿತ್ರರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಹಾಗೂ ವಿಷ್ಣುಜಿಯವರ ಕೋಟಿ ಕೋಟಿ ಅಭಿಮಾನಿಗಳಿಗೂ ಸಹ ನನ್ನ ನಮಸ್ಕಾರಗಳು. ಹಾಗೂ ವಿಷ್ಣುಜಿ ಪುಣ್ಯಭೂಮಿ ಟ್ರಸ್ಟಿನ ನಮ್ಮ ಸಹೋದರರೆಲ್ಲರೂ ಇದ್ದಾರೆ, ಅವರೆಲ್ಲರಿಗೂ ಸಹ ನನ್ನ ಅನಂತ ನಮಸ್ಕಾರಗಳು.
ಇಲ್ಲಿ ಇವತ್ತು ವಿಷ್ಣುಜಿಯವರ 14ನೇ ವರ್ಷದ ಒಂದು ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಇದ್ದೇವೆ. 14ನೇ ವರ್ಷ ನಡೀತಾ ಇದೆ. ಇವತ್ತು ವಿಜೃಂಭಣೆಯಿಂದ ಒಂದು ಹಬ್ಬದ ರೀತಿಯಲ್ಲಿ ಮಾಡ್ತಾ ಇದ್ದೇವೆ ನಾವು. ಹಾಗೆ 14 ವರ್ಷಗಳಿಂದ ಇಲ್ಲಿ ಒಂದು ಪುಣ್ಯಭೂಮಿಯಲ್ಲಿ ಒಂದು ಮಂದಿರವನ್ನು ಕಟ್ಟಬೇಕು ಅಂತ ನಿರಂತರವಾದ ಒಂದು ಹೋರಾಟವನ್ನು ನಾನಾಗಿರ್ಬೋದು, ರಾಜಗೌಡರಾಗಿರ್ಬೋದು, ನಮ್ಮ ಟ್ರಸ್ಟಿನ ರಮೇಶ್ ಸರ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ನಿರಂತರವಾದ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ಅಭಿಮಾನಿಗಳು ತಪ್ಪಾಗಿ ತಿಳ್ಕೊಂಡಿದ್ದಾರೆ, ನಾವು ಸ್ವಂತಕ್ಕೆ ಇದು ಮಾಡ್ಕೋತೀವಿ ಅಂತ. ನಮಗೆ ಯಾವುದೇ ಇದು ಸ್ವಂತ ಬೇಕಾಗಿಲ್ಲ, ನಮಗಿಲ್ಲ ಒಂದು ಪುಣ್ಯಭೂಮಿ ಆಗಬೇಕು, ಯಾವುದೇ ವಿಧವಾದಂತಹ ಒಂದು ನಮಗೆ ಸ್ವಂತ ಮಾಡ್ಕೋಬೇಕು ಅನ್ನೋ ಒಂದು ಇದಿಲ್ಲ. ಅಭಿಮಾನಿಗಳಿಗೋಸ್ಕರವಾಗಿ ಒಂದು ಮಂದಿರವನ್ನು ಕಟ್ಟಬೇಕು, ನಿರಂತರವಾದ ಒಂದು ಹೋರಾಟವನ್ನು ಮಾಡಬೇಕು. ಮುಂದಿನ ದಿನಗಳ ಅಭಿಮಾನಿಗಳು ಇದಕ್ಕೆ ಒಂದು ಸಂಪೂರ್ಣವಾದ ಒಂದು ಸಹಕಾರವನ್ನು ನಮಗೆ ಕೊಡಬೇಕು. ಆಗಲೇ ಅದು ಒಂದು ಒಂದು ಮಂದಿರವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ನಾವು ನಿರಂತರವಾದ ಒಂದು ಹೋರಾಟವನ್ನು ಮಾಡಿ ಇವತ್ತು ಈ 10 ಗುಂಟೆ ಜಮೀನಿನ ಅಭಿಮಾನ ಸ್ಟುಡಿಯೋದ ಮಾಲೀಕರೇನಿದ್ದಾರೆ ಅವರು ನಮಗೆ 10 ಗುಂಟೆ ಜಮೀನನ್ನು ಬರ್ಕೊಟ್ಟಿರ್ತಾರೆ. ಸರ್ಕಾರದ ಮುಖಾಂತರವಾಗಿ ನಮಗೆ ಅದು ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಒಂದು ಮಂದಿರವನ್ನು ಕಟ್ಟುವಂತಹ ಒಂದು ಕೆಲಸವನ್ನು ನಾವು ಮಾಡ್ತೇವೆ. ಅಭಿಮಾನ ಸ್ಟುಡಿಯೋದ ಮಾಲೀಕರಾದಂತಹ ಕಾರ್ತಿಕ್ ಅವರು ಸಂಪೂರ್ಣವಾದ ಒಂದು ಸಹಕಾರವನ್ನು ಕೊಟ್ಟು ನಮಗೆ ಇಲ್ಲಿ ಒಂದು ಮಂದಿರವನ್ನು ಕಟ್ಟುವಂಥ ಅವಕಾಶವನ್ನು ಮಾಡಿಕೊಡ್ಲಿ ಅಂತ ನಾನು ಅವರ ಕಳಕಳಿಯ ಮನವಿಯನ್ನು ಮಾಡ್ಕೋತೀನಿ. ಇಲ್ಲಿ ಬಾಲಣ್ಣನವರ ಒಂದು ಸ್ಮಾರಕ ಕೂಡ ಪಕ್ಕದಲ್ಲೇ ಇದೆ, ಅದು ಸಹ ಅಭಿವೃದ್ಧಿ ಆಗಬೇಕು. ಈ ಅಭಿಮಾನ ಸ್ಟುಡಿಯೋ ಕೂಡ ಭಾಳ ವರ್ಷಗಳಿಂದ ಹಾಗೇ ಇದೆ. ಈ ಒಂದು ಇದರಲ್ಲಿ ಅದು ಒಂದು ಅಭಿವೃದ್ಧಿ ಆಗಲಿ ಅಂತ ನಾನು ಕಳಕಳಿಯ ಮನವಿಯನ್ನು ಮಾಡ್ಕೋತೀನಿ. ಸರ್ಕಾರ ಈ ಕೂಡಲೇ ಇನ್ನು ದಿನಗಳ ಕಾಯೋದು ಬೇಡ. ನಾನು ಮೊನ್ನೆ ಕೂಡ ಹೇಳಿದ್ದೆ, 30ನೇ ತಾರೀಕು ಒಳಗಡೆ ನಮಗೆ ಒಂದು ಆದೇಶವನ್ನು ಕೊಡಿ ಅಂತ. ಇವತ್ತಿರುವ ಯಾವುದೇ ಒಂದು ಆದೇಶವನ್ನು ಕೊಟ್ಟಿಲ್ಲ. ಉಪವಾಸ ಸತ್ಯಾಗ್ರಹವನ್ನು ಮಾಡಿದ್ವಿ, ಆಗ ಕೂಡ DC ಅವರು ಬಂದು ನಮಗೆ ಅಲ್ಲಿ ಹೇಳಿದರು, ಇಲ್ಲ ನಾವು ಇದಕ್ಕೊಂದು ಇತ್ಯರ್ಥವನ್ನು ಮಾಡ್ತೀವಿ ಆದಷ್ಟು ಬೇಗ ಅನ್ನೋ ಒಂದು ಮಾತನ್ನು ಹೇಳಿದರು. ಅದು ಕೂಡ ಮಾಡಲಿಲ್ಲ. ನಂತರ ನಾವು ಕೋರ್ಟಿಗೆ ಹೋಗಿದ್ದೀವಿ. ಇವಾಗ ಕೋರ್ಟಿನ ಮುಖಾಂತರವಾಗಿ ಒಂದು ನಮಗೆ ಜಯ ಸಿಗ್ತದೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಜಯ ಸಿಕ್ಕೇ ನ್ಯಾಯಾಲಯದಲ್ಲಿ ಯಾವತ್ತೂ ಜಯ ಸಿಗತ್ತೆ ನಮಗೆ, ಅದಕ್ಕೆ ನಮಗೆ ಯಾವುದೇ ಒಂದು ಅಭ್ಯಂತರ ಇಲ್ಲ. ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದು ಮಂದಿರ ಅಭಿಮಾನಿಗಳು ಎಲ್ಲರೂ ಸಹ ಒಂದು ಮಂದಿರವನ್ನು ಕಟ್ಟುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅಭಿಮಾನಿಗಳಿಗೆ ವರ್ಷದಲ್ಲಿ 2 ಸಾರಿ, ಒಂದು ಅವರು ಪುಣ್ಯಸ್ಮರಣೆ ಇರ್ಬೋದು, ಇನ್ನೊಂದು ಅವರು ಹುಟ್ಟುಹಬ್ಬ ಇರ್ಬೋದು. ಅಂತಹ ದಿನಗಳಂದು ವಿಜೃಂಭಣೆಯಿಂದ ನಾವೆಲ್ಲರೂ ಸೇರಿ ಇಲ್ಲಿ ಒಂದು ಪೂಜೆಯನ್ನು ಮಾಡಿ ಪ್ರಸಾದವನ್ನು ವಿನಿಯೋಗ ಮಾಡುವಂತಹ ಕೆಲಸವನ್ನು ಮಾಡ್ತೇವೆ. ಅಭಿಮಾನಿಗಳು ಯಾವುದೇ ರೀತಿಯಲ್ಲಿಯೂ ಸಹ ಉದ್ರೇಕಕ್ಕೊಳಗಾಗದೆ ಶಾಂತಿಯುತವಾಗಿ ನಾವು ಒಂದು ಕೆಲಸವನ್ನು ಮಾಡೋಣ ಅಂತ ನಾನು ಕಳಕಳಿಯ ಮನವಿಯನ್ನು ಮಾಡ್ಕೋತೇನೆ. ನಾನು ಭಾಳಷ್ಟು ಜನ ನನಗೆ ಹೇಳ್ತಾರೆ, ಶ್ರೀಧರ್ ಅವರು ರಾಜಗೌಡರ ಜೊತೆಗೆ ಒಬ್ಬರ ಜೊತೆಗೆ ಇರ್ತಾರೆ ಅನ್ನೋದು, ಅದು ತಪ್ಪು. ಎಲ್ಲ ಅಭಿಮಾನಿಗಳು ನನಗೊಂದೇನೆ. ವಿಷ್ಣುಜಿಯವರು ನನ್ನನ್ನು ಆ ಥರ ಬೆಳೆಸಲಿಲ್ಲ.
ನನ್ನ ಆ ಥರ ಬೆಳೆದು ಬಂದೂ ಇಲ್ಲ. ಅದನ್ನು ನಿಜವಾಗ್ಲೂ ತಿಳ್ಕೋಬೇಕು. ಭಾಳಷ್ಟು ಜನ ನನಗೆ ಅವಮಾನವನ್ನು ಕೂಡ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಾದರೂ ಕೂಡ ಅದನ್ನೆಲ್ಲ ಮರೆತು ಎಲ್ಲರೂ ಒಟ್ಟಾಗಿ ಒಂದಾಗಿ ಕೆಲಸವನ್ನು ಮಾಡೋಣ. ಇಲ್ಲ ಒಂದು ಮಂದಿರವನ್ನು ಕಟ್ಟೋಣ. ವಿಷ್ಣುಜಿಯವರು ಹೇಗೆ ಬೆಳೆಸಿದ್ರು ಅದನ್ನು ನಾವು ಮುಂದಿನ ದಿನಗಳಲ್ಲಿ ಬೆಳ್ಕೊಂಡು ಹೋಗೋಣ ಅಂತ ಕಳಕಳಿಯ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಮೇಶ್ ಅವರು
ಇಲ್ಲ,
ರೆಡಿ.
ನಾಡಿನ ಸಮಸ್ತ ವಿಷ್ಣು ಅಪ್ಪಾಜಿರವರ ಅಭಿಮಾನಿಗಳಿಗೆ ಇವತ್ತು ಸಡಗರದ ದಿನ ಅಂತಲೇ ಹೇಳ್ಬೋದು. ಕಾರಣ, 14ನೇ ವರ್ಷ ನಮ್ಮೆಲ್ಲರನ್ನ ಆಗಲಿ ಅಪ್ಪಾಜಿಯವರು 14 ವರ್ಷ ಆಯಿತು. 14 ವರ್ಷದಿಂದ ಪ್ರತಿದಿನ ಹೋರಾಟ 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 ಅಭಿಮಾನಿಗಳಲ್ಲಿ. Smaraka ನಿರ್ಮಾಣ ಮಾಡಬೇಕು ಅನ್ನೋದೇ ಒಂದೇ ಗುರಿ. ಆ ಗುರಿಯೊಂದಿಗೆ ಇವತ್ತು ನಮ್ಮ VSS Abhiman trust doctor Vishnuvardhan ರವರ ಟ್ರಸ್ಟ್ ವತಿಯಿಂದ ಈಗಾಗಲೇ ನಮ್ಮ ಅಧ್ಯಕ್ಷರಾದ ಶ್ರೀಧರಣ್ಣವ್ರು ಮಾತಾಡಿದ್ರು, ನಮ್ಮ ಸಂಸ್ಥಾಪಕರಾದಂಥ ರಾಜೇಗೌಡರು ಮಾತಾಡಲಿದ್ದಾರೆ. ಈಗ ಹೋರಾಟ ಅಂತಂದರೆ ಯಾವ ರೀತಿ ಆಗ್ತಾ ಇದೆ ಅಂದರೆ, ಈಗ ವರ್ಷಗಳಗಟ್ಟಲೆ ಆಯಿತು, ತಿಂಗಳು ಆಯಿತು, ದಿನಗಳಾಯಿತು, ಈಗ ನಿಮಿಷ ಅಲ್ಲ ಸೆಕೆಂಡ್ಗಳಲ್ಲಿ ಆಗ್ತಾ ಇದೆ. ಯಾಕೆ ಅಂದರೆ ಕೋರ್ಟ್ ಅಂಗಳದಲ್ಲಿದೆ ಈ ಒಂದು ಪ್ರಕರಣ. ಒಬ್ಬ ಮೇರು ನಟ, ಕನ್ನಡದ ಮೇರು ನಟ, ಆರಾಧ್ಯ ದೈವ ಅಂತಲೇ ಹೇಳ್ಬೋದು ಡಾಕ್ಟರ್ ವಿಷ್ಣುವರ್ಧನ್ ಅಪ್ಪಾಜಿರವರು. ಅಂಥವರ ಪರವಾಗಿ ಅಭಿಮಾನಿಗಳು ನಿಂತಿದ್ದಾರೆ ಅಂದರೆ ಏನಕ್ಕೆ ನಿಂತಿದ್ದಾರೆ ಅಂದರೆ, ಅಭಿಮಾನಿಗಳನ್ನ ನೀವು ಶೋಧನೆ ಮಾಡ್ತಿದ್ದೀರಾ ಅಂದರೆ ಅವರ ಒಂದು ಕೋಪ ಬರುತ್ತೆ, ಉದ್ರೇಕ ಆಗ್ಬಿಡ್ತಾರೆ ಅನ್ಕೊಂಡಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಆ ರೀತಿ ಆಗಲ್ಲ. ಶಾಂತಿಯುತವಾಗಿ ನಮಗೆ ವಿಷ್ಣು ಅಪ್ಪಾಜಿರವ್ರು ಕಲಿಸ್ಕೊಟ್ಟಿರೋದು ಶಾಂತಿಯುತವಾಗಿ ಬದುಕಿ ಬಾಳುವಂಥದ್ದು. ಇವತ್ತಿನ ದಿನ ಎಲ್ಲ ಅಭಿಮಾನಿಗಳು ಶಾಂತಿಯುತದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಹೈಕೋರ್ಟ್ನಲ್ಲಿ ನಮ್ಮ ರಾಜೇಗೌಡರು ಶ್ರೀಧರಣ್ಣವರ ಸಮ್ಮುಖದಲ್ಲಿ, ನಮ್ಮ ವಕೀಲರಾದಂಥ ಅಶೋಕ್ರವರ ಸಮ್ಮುಖದಲ್ಲಿ ಹೈಕೋರ್ಟ್ನಲ್ಲಿ ಈಗಾಗಲೇ ಪಿಟಿಷನ್ ಹಾಕ್ಕೊಂಡಿದ್ದೀವಿ. ಇನ್ನೇನು ತಿಂಗಳುಗಟ್ಟಲೆ ಅಷ್ಟೇ, ಇದು ವರ್ಷಗಳಗಟ್ಟಲೆ ನಡ್ಕೊಂಡೋಗಲ್ಲ, ತಿಂಗಳುಗಟ್ಟಲೆ. ಈ ತಿಂಗಳುಗಳಲ್ಲೇ ಈಗಾಗಲೇ ಆದೇಶ ಹೊರಬೀಳುತ್ತೆ ಕೋರ್ಟಿಂದ. ಸರ್ಕಾರ ಏನೇ ಒಂದು ಕಣ್ಣ ಮುಚ್ಚಾಲೆ ಆಡಿದ್ರು ಕೂಡ ಇಲ್ಲಿ ಯಾವುದೇ ರೀತಿ ತಪ್ಸ್ಕೊಳಕ್ಕಾಗಲ್ಲ. ಎಲ್ಲರ ಹತ್ರನೂ ತಪ್ಸ್ಕೋಬೋದು, ಆದರೆ ಅಭಿಮಾನಿಗಳ ಮುಂದೆ ತಪ್ಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅಭಿಮಾನಿಗಳ ಒತ್ತಡ ಏನಪ್ಪಾ ಅಂದ್ರೆ ಒಂದೇ ಕೂಗು, ಇಲ್ಲಿ Smaraka ನಿರ್ಮಾಣ ಆಗಬೇಕು ಅಂತೇಳಿ. 10 ಗುಂಟೆ ಜಾಗ ನಮ್ಮ ಟ್ರಸ್ಟ್ ವತಿಯಿಂದ ಅಭಿವೃದ್ಧಿ ಪಡಿಸೇ ಪಡಿಸ್ತೀವಿ, ಮುಂದೆ ಸ್ಮಾರಕವನ್ನು ನಿರ್ಮಾಣ ಮಾಡೇ ಮಾಡ್ತೀವಿ. ಆದ್ರಿಂದ ದಯವಿಟ್ಟು ಸರ್ಕಾರ ಮಲತಾಯಿ ಧೋರಣೆನ ಬಿಟ್ಟು ನಮ್ಮ ಈಗಲಾದರೂ ಬುದ್ಧಿ ಕಲಿತು ನಮ್ಮ ಈ ಒಂದು 10 ಗುಂಟೆ ಏನು ಡಾಕ್ಟರ್ ವಿಷ್ಣು ಅಪ್ಪಾಜಿರವರ Smaraka ನಿರ್ಮಾಣ ಮಾಡ್ಲಿಕ್ಕೆ ಏನು ಈ ಜಾಗ ಇದೆ ಬಿಟ್ಕೊಡ್ಬೇಕು. ಈಗ ತಾನೇ ನಮ್ಮ ಅಭಿಮಾನಿಗಳೆಲ್ಲ ಹೇಳಿದ್ರು, ಇಲ್ಲಿದೆ ಸುಮ್ಮನೆ ಅಂತೇಳಿ, ಎಲ್ಲಿ ಮೈಸೂರಲ್ಲಿ. ಇದು ನಿಜವಾದ ನಮ್ಮನೆ, ಇದು ಅದು ಅಭಿಮಾನ ಸ್ಟುಡಿಯೋ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನೀವೇ ಹೇಳಿ ಮಾಧ್ಯಮದ ಮಿತ್ರರೇ, ಅಂತ್ಯಕ್ರಿಯೆ ಮಾಡಿರೋ ಜಾಗದಲ್ಲೇ ನಾವು ಸ್ಮಾರಕವನ್ನ ಮಾಡೋದು, ಸ್ಮಾರಕ ಪೂಜೆ ಮಾಡೋದು. ಸ್ಮಾರಕದಲ್ಲಿ ಹೋಗಿ ನಾವು ಅಂತ್ಯಕ್ರಿಯೆ ಮಾಡೋಕ್ಕಾಗುತ್ತಾ? ಸ್ಮಾರಕ ಎಲ್ಲಿ ಮಾಡಿರ್ಬೇಕು? ಇಲ್ಲಿ ಮಾಡಿರ್ಬೇಕು ಸ್ಮಾರಕ. ಹೌದು, ನಾವು ಅಂತ್ಯಕ್ರಿಯೆ ಆಗಿರೋ ಜಾಗದಲ್ಲಿ ಮಾಡಬೇಕು. ನೀವು ಮೈಸೂರಲ್ಲಿ ತಗೊಂಡೋಗಿ ಮಾಡಿದ್ರೆ ಇವತ್ತು ಅದು ಕೂಡ ಕೋರ್ಟ್ನಲ್ಲಿದೆ, ಮೈಸೂರಿನಲ್ಲಿರೋ ಜಾಗ ಇತ್ಯರ್ಥ ಆಗುತ್ತಾ ಇದು? ದಯವಿಟ್ಟು ಸರ್ಕಾರ ಈ ಧೋರಣೆಯನ್ನು ಬಿಟ್ಟು ಡಾಕ್ಟರ್ ವಿಷ್ಣು ಅಪ್ಪಾಜಿರವರಿಗೆ ತಾವು ಗೌರವ ಕೊಟ್ಟು ಈ ಒಂದು ಸ್ಮಾರಕ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲ ರಾಜ್ಯದ ವಿಷ್ಣು ದಾದಾ ಅಭಿಮಾನಿಗಳ ಪರವಾಗಿ ನಾನು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ ಸರ್ಕಾರದವ್ರಿಗೆ. ದಯವಿಟ್ಟು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಕೂಡಲೇ ಧ್ವನಿ, ಈ ಏನು ಅಭಿಮಾನಿಗಳ ಧ್ವನಿ ಏನಿದೆ ಆ ಧ್ವನಿಗೆ ನೀವು ತಮ್ಮ ಮಾತನ್ನ ಒಗ್ಗೂಡಿಸಿ ಸ್ಮಾರಕ ನಿರ್ಮಾಣ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲ ಅಭಿಮಾನಿಗಳ ಪರವಾಗಿ ನಾನು ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣು ಅಪ್ಪಾಜಿ.
ಎರಡೇ ನಿಮಿಷ ಭಾಷಣ ಅಷ್ಟೇ. ತುಂಬ ಸಂತೋಷ ಆಯಿತು, ತುಂಬ ಜನ ಮಾಧ್ಯಮದವ್ರು ಬಂದಿದ್ದೀರಿ, ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ನಾವು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ತುಂಬ ಮಾತಾಡಿದ್ದೀನಿ ಈ ನಡುವೆ. ಇಷ್ಟೇ ನಾನು ಕೇಳ್ಕೊಳ್ಳೋದು, ಸರ್ಕಾರಕ್ಕೆ ನಾವು ನೇರವಾಗಿ ಇಷ್ಟೇ ಕೇಳೋದು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ಏನು 2009ರಿಂದ ಸ್ಮಾರಕ ಎಲ್ಲ ಆಗದಿರೋ ಅದೇ ಸಿದ್ದರಾಮಯ್ಯನವರು ಒಂದು ಸ್ಮಾರಕ ನಿರ್ಮಾಣ ಮಾಡೋಕ್ಕೆ ಅನುವು ಮಾಡಿಕೊಟ್ರು. ಇವತ್ತು ಅವರೇ ಇದ್ದಾರೆ, ಇದನ್ನು ಅವರೇ ಮಾಡಿಕೊಟ್ಬಿಟ್ರೆ ನಾಡಿನ ವಿಷ್ಣುಜಿ ಅಭಿಮಾನಿಗಳು ಅವ್ರ ಫೋಟೋ ಹಾಕೊಂಡು ನಾವು ಪೂಜೆ ಮಾಡ್ತೀವಿ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರದು ಅವ್ರದ್ದೇನು ತಪ್ಪಿಲ್ಲ. ಅವ್ರು 2017 ಬರ್ಕೊಟ್ರು, 18ರಲ್ಲಿ ರಿಜಿಸ್ಟರ್ ಆಗಿರೋದು. ಈ ಸರ್ಕಾರಗಳು ನಿರ್ಲಕ್ಷ್ಯ ಮಾಡಿಕೊಂಡು ಸ್ಮಾರಕನ ಜಾಗ ಸರಿಯಾಗಿ ಕೊಡ್ದಾನೆ, ಲೋಕಾರ್ಪಣೆ ಮಾಡ್ದಾನೆ, ನಿರ್ಮಾಣ ಮಾಡ್ದಾನೆ ತಡ ಆಗಿದ್ರಿಂದ ಇವತ್ತು ಅವರು ಈ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅಭಿಮಾನ್ ಸ್ಟುಡಿಯೋ ಮಾಲೀಕರು ತಮ್ಮ ಏನು ಹೇಳಿಕೆಯನ್ನು ವಾಪಸ್ ತಗೊತಾರೆ. ಅವ್ರಿಗೆ ನಾವು ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ನಾನು ಯಾವತ್ತೂ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀವಿ. ಸ್ವಲ್ಪ ನಮ್ಮಿಂದನ ಅಭಿಮಾನಿಗಳಿಂದ ನನ್ನಿಂದನೂ ಸೇರಿ ಸ್ವಲ್ಪ ಅವರಿಗೆ ಒಂದು ಕೈ ಘಟನೆಗಳಾಗಿದೆ. ನಾನು ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನ ಮಾಧ್ಯಮದ ಮುಖಾಂತರ ಅಭಿಮಾನಿಗಳ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ದಯವಿಟ್ಟು ಇನ್ನಾದರೂ ಅಭಿಮಾನಿಗಳಿಗೆ ಏನು ಬರ್ಕೊಟ್ಟಿದ್ದೀರೋ ಅದನ್ನ ಒಪ್ಕೊಂಡು ನಮ್ಮ ಟ್ರಸ್ಟಿಗೆ ಬೇಡ, ನಮ್ಮ ಟ್ರಸ್ಟಿಗೆ ಬೇಡ, ವಿಷ್ಣುವರ್ಧನ ಪ್ರತಿಷ್ಠಾನಕ್ಕೆ ವಹಿಸಿ. ಇಲ್ಲಾಂದರೆ ನಿಮ್ಮ ಒಂದು ಏನು ನಿಮ್ಮ ಸ್ಟುಡಿಯೋ ಇದೆ ಅದಕ್ಕಾದ್ರೂ ಓಕೆ, ನಮಗೇನು ಇಲ್ಲ, ನಾವು ಅಭಿಮಾನಿಗಳು ತಗೊಳ್ಳಿ, ನಿಮ್ಗೆ ಬೇಕು ಬೇಕಾದ್ರೆ ತಗೊಂಡು ಒಂದು ಎಲ್ಲ ಸಂಘಟನೆಯವರು ತಗೊಳ್ಳಿ, ನಾನು ಇಷ್ಟ ಕೇಳ್ಕೊಳ್ಳೋದು. ತಗೊಂಡು ಒಂದು ಇದಕ್ಕೊಂದು ಟ್ರಸ್ಟ್ ಅಂತ ಮಾಡಿ ಅದನ್ನು ಒಂದು ಅಭಿವೃದ್ಧಿ ಪಡಿಸೋಕ್ಕೆ ಒಂದು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಮತ್ತು ಸರ್ಕಾರ ಒಂದುಗೂಡಬೇಕು. ಆದರೆ ನಮಗೆ ಸರ್ಕಾರ ಅಭಿಮಾನ್ ಸ್ಟುಡಿಯೋದಾರೆ ಒಂದು ಲೆಕ್ಕದಲ್ಲಿ ಜಾಗ ಅವ್ರದ್ದು. ಆಗಸ್ಟ್ 21ರಲ್ಲಿ ಕೋರ್ಟ್ ಡಿಸೈಡ್ ಆಯಿತು, ಜಾಗ ಅವ್ರಿಗೆ ವಾಪಸ್ ಕೊಟ್ಟಿದ್ದೀವಿ. ಮೈಸೂರಲ್ಲಿ ಅಭಿಮಾನಿಗಳ ಸ್ಮಾರಕ ಮಾಡ್ಕೊಂಡಿದ್ದೀವಿ, ಅಲ್ಲಿ ಹೋಗ್ರಪ್ಪ ಅಂದಾಗ ಈಗ ನಾವು 10 ಗುಂಟೆ ಹೋರಾಟ ಮಾಡೋದಕ್ಕೆ ಸ್ವಲ್ಪ ನಮ್ಗೆ ಇವಾಗ ಏನೋ ಸ್ವಲ್ಪ ಜೀವ ಇನ್ನೂ ನಿಂತಿದೆ ಅವ್ರ ಹತ್ರ ಹೋರಾಟ ಮಾಡೋಕ್ಕೆ. ಇರಲಿ, ಆದರೆ ನನಗೆ ಅವ್ರ ಮೇಲೆ ಅಪಾರವಾದ ಗೌರವವಿದೆ. ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಗಣೇಶಣ್ಣ, ನಮ್ಮ ಕಾರ್ತಿಕ್ ಸರ್ಗೆ, ಅವ್ರಿಗೆ ನಾನು ಮಾಧ್ಯಮದ ಮುಖಾಂತರ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ.
ದಯವಿಟ್ಟು ಇದನ್ನ ಅಭಿಮಾನ್ ಸ್ಟುಡಿಯೋ ಮಾಲೀಕರು, ಸರ್ಕಾರ 5 ಜನ ಮುಖ್ಯಮಂತ್ರಿಗೆ ಮನವಿ ಕೊಟ್ಟೆ, 7 ಜನ DC ಮನವಿ ಕೊಟ್ಟೆ, ಯಾರು ಏನೂ ಮಾಡ್ಕೊಳ್ಳ, ಪಾಪ ಅವ್ರವ್ರ ಬಿಜಿ, ಅವ್ರವ್ರ ಬಿಜಿ, ಅವ್ರವ್ರ ಬಿಜಿ, ಅವ್ರ ಪಕ್ಷ ಅವ್ರದ್ದು, ಆಡಳಿತ ಅವ್ರದ್ದು ಅಷ್ಟೇ. ಈಗ ನಮಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರ ಸರ್ಕಾರ ಆಗಿರೋದ್ರಿಂದ ನಾವು ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನ ನಾವು ನಾಡಿನ ವಿಷ್ಣು ಅಭಿಮಾನಿಗಳ ಪರವಾಗಿ, ಎಲ್ಲ ಸಂಘಟನೆಗಳ ಪರವಾಗಿ, ಎಷ್ಟು ಸಂಘಟನೆ, ಸಾವಿರ ಸಂಘಟನೆ ಇದೆ ವಿಷ್ಣು ಅಭಿಮಾನಿಗಳು, ಎಲ್ಲರೂ ಪರವಾಗಿ ನಾನು ಅವ್ರನ್ನ ಕೈ ಮುದ್ದು ಕೇಳ್ಕೊತೀನಿ. ಇದಕ್ಕೆ ಹಿತಶ್ರೀ ನೀವೇ ಆಡಬೇಕು, ಸರ್ಕಾರಕ್ಕೆಲ್ಲ ಆಗಲ್ಲ, ಸರ್ಕಾರ ಮಾಡಲ್ಲ. ನೀವು ಮಧ್ಯೆ ಬಂದು ನೀವು ನಿಂತ್ಕೊಂಡ್ರೆ ಎಲ್ಲ ಸುಗಮವಾಗುತ್ತೆ ಅಂತ ನಾನು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಕಳೆ ಕಳೆ ಕೇಳ್ತೀನಿ. ನೀವೇ ಸರ್ಕಾರ, ನೀವೇ ಗೌರ್ಮೆಂಟು, ಎಲ್ಲ ನಿಮ್ಮದೇ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುಜಿ.
ನಮ್ದು ಚಿತ್ರದುರ್ಗ ಸ್ವಾಮಿ, ನಮ್ದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಮದ್ದೇರು ಗ್ರಾಮ. ಅಲ್ಲಿ ನಾವು ಅಪ್ಪಟ ವಿಷ್ಣು ಅಭಿಮಾನಿಗಳು. ಚಿತ್ರದುರ್ಗದಲ್ಲಿ ನಾಗರಾವು ಸಿನಿಮಾ ತೆಗೆದ ಮೇಲೆ, ಮದಕರಿ ನಾಯಕನ ಹಾಡನ್ನು ಹಾಡಿದ ಮೇಲೆ ಚಿತ್ರದುರ್ಗ ಇಡೀ ಕರ್ನಾಟಕದಲ್ಲಿ ಫೇಮಸ್ ಆಯಿತು. ಅದಕ್ಕಾಗಿ ನಾವು ಅವರ ಅಭಿಮಾನಿ. ದಯಮಾಡಿ ಎಲ್ಲ ಮುಖ್ಯಮಂತ್ರಿಗಳಿಗೆ, ಎಲ್ಲ ಮಂತ್ರಿಗಳಿಗೆ ಹೇಳ್ತೀವಿ, ನಿಮ್ಮ ಕೈ ಮುಗಿದು ಕೇಳ್ಕೊಂತೀವಿ, 10 ಗುಂಟೆ ಜಮೀನು ಕೊಟ್ಟು ಮುಂದಿನ 2024ರಲ್ಲಿ ಇದೇ ಡಿಸೆಂಬರ್ನಲ್ಲಿ ಹೊಸ ಅದ್ಧೂರಿಯಾದ ಸ್ಮಾರಕವನ್ನು ನಿರ್ಮಾಣ ಮಾಡಿ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಡಬೇಕಾಗಿ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೀವಿ. ಜೈ ಹಿಂದ್, ಜೈ vishnuvardhan.
ಸೋಮು, ಇರಿ ಇರಿ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದ್ ನಿಮಿಷ ಸೋಮು.
ಕಾಣಿಸಲ್ಲ ಅವನಿಗೆ. ಪ್ರಭು ಹಾಕ ಅಲ್ಲಿಗೆ ಅವ್ರಿಗೆ.
ನೀವು ಇನ್ನೊಂಚೂರು ಹಿಂಗೆ ಹಾಕೊಂಬಿಡಿ ಯಾಕೆ ಅಣ್ಣ, ಈ ಕಡೆ ಬಣ.
ಯಾರು ಮಾತಾಡೋದು ಇವ್ರಾ?
ಅಣ್ಣ ಅಣ್ಣ, ಒಂದೇ ನಿಮಿಷ ಮಾತಾಡ್ಬಿಡ್ಲಿ, ಇರಿ ಅಣ್ಣ.
ಅಣ್ಣ ಒಂಚೂರು ಹಿಂದೆ ಸರಿ ನೀವು ಪಕ್ಕದಲ್ಲಿರೋರು.
ಸರ್
ಹಾ,
ಸರ್ ಸರ್ ನಮ್ಮೂರು ಚಾಮರಾಜನಗರ, ನನ್ನ ಹೆಸರು ಸೋಮು, ಚಾಮರಾಜನಗರದಿಂದ ಬಂದಿದ್ದೇನೆ ಸರ್.
ಜೋರಾಗಿ ಮಾತಾಡಿ.
ನಾವು ಅಭಿಮಾನಿಗಳು ವರ್ಷಕ್ಕೆ ಎರಡು ಹಬ್ಬ ಮಾಡ್ತೀವಿ ಸರ್. ಒಂದು ಅವ್ರು ಹುಟ್ಟಿದ ದಿನ, ಇನ್ನೊಂದು ಅವ್ರನ್ನ ಕರ್ಸ್ಕೊಂಡ ದಿನ. ಯಮಧರ್ಮರಾಯ ವಿಷ್ಣು ಸರ್ನ ಇಟ್ಕೊಂಡು ಚರ್ಚೆ ಮಾಡ್ತಾರೆ. ಯಮಧರ್ಮರಾಯ ವಿಷ್ಣು ಸರ್ಗೆ ಹೇಳ್ತಾರೆ, ಅಬ್ಬಬ್ಬಾ ಏನಯ್ಯ ನಿನ್ನ ಅಭಿಮಾನಿಗಳು ವರ್ಷಕ್ಕೆ ಎರಡು ಹಬ್ಬ ಮಾಡ್ತಾರೆ, ಒಂದು ನೀನು ಹುಟ್ಟಿದ ದಿನ, ಇನ್ನೊಂದು ನಾನು ನಿನ್ನ ಕರ್ಸ್ಕೊಂಡ ದಿನ. ಇಂಡಸ್ಟ್ರಿಲಿ ನನ್ನ ಮಗನೂ ಆಚರಿಸಲ್ಲ, ಆ ಥರ ಹಬ್ಬ ಆಚರಿಸ್ತಾರೆ. ನಿಮ್ಮ ಅಭಿಮಾನಿಗಳ ಮನೇಲಿ ಅಣ್ಣನೋ ತಮ್ಮನೋ ಅಕ್ಕನೋ ತಮ್ಮನೋ ರಿಲೇಷನ್ ಫ್ರೆಂಡ್ಶಿಪ್ ಯಾರೇ ಸತ್ರು ಇವತ್ತು ನಾಳೆ ಮರ್ತೋಗ ಈ ಕಾಲದಲ್ಲಿ 14 ವರ್ಷ ಆಯ್ತು ನಿಮ್ಮನ್ನ ಇಲ್ಲಿ ನಾ ಕರ್ಕೊಬಂದು, ಆದ್ರೂ ಅಭಿಮಾನಿಗಳನ್ನ ದೇವ್ರ ಥರ ಪೂಜೆ ಮಾಡ್ತಾವ್ರೆ. ಅಂತ ವ್ಯಕ್ತಿನ ಇವತ್ತು ನಮ್ಮ ಸರ್ಕಾರ, ವಾಣಿಜ್ಯ ಮಂಡಳಿ, ಸ್ಟಾರ್ಗಳೆಲ್ಲ ಸೇರ್ಕೊಂಡು ತಮಿಳ್ನಾಡು ಪಾಕಿಸ್ತಾನ ರೀತಿ ನೋಡ್ತಾ ಇದ್ದಾರೆ ನಾವು ವಿಷ್ಣು ಸರ. ಇದು ಮೊನ್ನೆ ಕಾವೇರಿ ಪರ ಓಡಾಡೋಕ್ಕೆ ತಮಿಳ್ನಾಡಿಗೆ ಎಲ್ಲ ಸ್ಟಾರ್ಗಳು, ವಾಣಿಜ್ಯ ಮಂಡಳಿ, ಸರ್ಕಾರ ಎಲ್ಲ ಕೈ ಜೋಡಿಸಿದ್ರು. ಕಾವೇರಿಗೆ ತಮಿಳ್ನಾಡು ನೀರು ಬಿಡಬಾರ್ದು ಅಂದ್ರೆ. ಆದ್ರೆ ವಿಷ್ಣು ಸರ್ ಯಾರು? ವಿಷ್ಣು ಸರ್ ಯಾರ್ರೀ? ಉತ್ತರ ಕೊಡಿ.
ಕನ್ನಡಿಗ
ವಿಷ್ಣು ಸರ್ ಯಾರು? ವಿಷ್ಣು ಸರ್ ಜೊತೆ ಯಾರು ಬರ್ತಾ ಇಲ್ಲ? ಅವ್ರ ಹೆಸರು ಇಟ್ಕೊಂಡು ಸಿನಿಮಾ ಮಾಡ್ತೀರಾ, ಅವ್ರ ಜೊತೆ ಯಾರು ಕೈ ಜೋಡಿಸ್ತಾ ಇಲ್ಲ ಯಾಕೆ ಸರ್?
ಕಾವೇರಿ ಗಲಾಟೆಗೂ vishnuvardhan ಅಭಿಮಾನಿಗಳು ಮುಂದೆ ಹೋಯ್ತಾರೆ.
ಎಷ್ಟೋ ಎಷ್ಟೋ
ಅದೇ vishnuvardhanಗೋಸ್ಕರ ಯಾರು ಮುಂದೆ ಬರ್ತಾ ಇಲ್ಲ.
ಎಷ್ಟೋ ಜನ ತಾಯಂದ್ರು ಕೋಟಿಗೊಬ್ಬ ಸಿನಿಮಾ ನೋಡ್ಬಿಟ್ಟು ಇವತ್ತು ದೇವ್ರಿಗೆ ಹರಕೆ ಕಟ್ತಾ ಇದ್ದಾರೆ ಸರ್. ಇಂಥ ಮಗ ನನ್ನ ಹೊಟ್ಟೆಲಿ ಹುಟ್ಟು ಬರ್ಲಿ ಅಂತ ಹರಕೆ ಕಟ್ತಾ ಇದ್ದಾರೆ. ಅಂತ ಮಹಾ ತ್ಯಾಗಿನ ಇವತ್ತು ನಮ್ಮ ಸರ್ಕಾರ ಮತ್ತೆ ವಾಣಿಜ್ಯ ಮಂಡಳಿ ಕಾಲ್ ಕಸ ರೀತಿ ಮಾಡ್ತಾ ಇದ್ದಾರೆ ಆ ಯಪ್ಪನ್ನ.
ಸರ್. ಅಷ್ಟೇ ಯಾಕೆ ಸರ್, ಎಷ್ಟೋ ಜನ ಅಣ್ಣ ತಮ್ಮಂದ್ರು ಈಗಿನ ಜನ್ರೇಷನ್ ತಕೊಂಡ್ರೆ ಕೊಲೆಗೆ ಸುಲಿಗೆ ಆಸ್ತಿ ವಿಚಾರಕ್ಕೆಲ್ಲ ಹೊಡೆದಾಡ್ತಾರೆ. ಆದರೆ ಯಜಮಾನ ಮೂವಿ ನೋಡ್ಬಿಟ್ಟು ಮನೆಗಿದ್ರೆ ಈ ಥರ ಯಜಮಾನ ಇರಬೇಕು ಅಂತ ಎಷ್ಟೋ ಜನ ಅರ್ಥ ಮಾಡ್ಕೊಂಡು ಒಂದಾಗಿ ಜೀವನ ಸಾಕ್ತಾ ಇದ್ದಾರೆ ಅಂತ ಮಹತ್ಯಾಗಿನ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಮತ್ತು ವಾಣಿಜ್ಯ ಮಂಡಳಿ ಸ್ಟಾರ್ಗಳೆಲ್ಲ ಸೇರ್ಕೊಂಡು ಕಾಲ್ ಕಸ ರೀತಿ ಮಾಡ್ತಾ ಇದ್ದಾರೆ ಸರ್. ಅಷ್ಟೇ ಯಾಕೆ ಸರ್, ಎಷ್ಟೋ ಜನ ಅಕ್ಕ ತಂಗಿರು, ಅಣ್ಣ ಅಕ್ಕ ತಂಗಿರು ಸಿಸ್ಟರ್ ಎಲ್ಲರೂ ಹೃದಯವಂತ ಮೂವಿ ನೋಡ್ಬಿಟ್ಟು ಸಿಕ್ಕಿದ್ರೆ ನಂಗೆ ಈ ಥರ ಅಣ್ಣ ಸಿಗ್ಬೇಕು ಅಂತ ತುಪ್ಪದ ದೀಪ ಹಚ್ಕ ಪೂಜೆ ಮಾಡ್ತಾ ಇದ್ದಾರೆ ಸರ್. ಅಂತ ಮಹತ್ಯಾಗಿನ ಇವತ್ತು ಕಾಲ್ ಕಸ ರೀತಿ ಮಾಡ್ತಾ ಇದ್ದಾರೆ. ಡೈಲಾಗ್ ಹೇಳ್ತಾರೆ ಮೈಕ್ ಇಟ್ಕೊಂಡು, ಏನು ಸಿಕ್ಕಿದ್ದೆ ಚಾನ್ಸ್ ಒಂದು ಮೈಕ್ ಹೇಳ್ತಾರೆ. ನಾನು ಚಿಕ್ಕ ವಯಸ್ಸಿಂದ ಅವ್ರ ಅಭಿಮಾನಿ ಆಗಿದ್ದೆ, ಅವ್ರ ಸಿನಿಮಾ ನೋಡ್ಕೊಂಡೆ ಬೆಳೆದೆ. ಇವಾಗ ನಾನು ಅವ್ರ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ, ಅವ್ರ ಅಭಿಮಾನಿಗೆ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ. ನೀವು ಬನ್ನಿ ಅಭಿಮಾನಿಗಳೆಲ್ಲ ಪ್ರೋತ್ಸಾಹಿಸಿ ಅಂತ ಅಭಿಮಾನಿಗಳು ಹೇಳ್ಬಿಟ್ಟು ಭಾಷಣ ಮಾಡ್ತಾರೆ. ಒಂದು ಟ್ರೈಲರ್ ಬರುತ್ತೆ, ವಿಷ್ಣು ಸರ್ದು ಒಂದು ಫೋಟೋ ಹಾಕ್ತಾರೆ, ಹಿಂದ್ಗಡೆ ಬ್ಯಾನರಲ್ಲಿ ದುಡ್ಡು ಇಟ್ಕೊಂಡು ಟಾಟಾ ಬಾಯ್ ಬಾಯ್ ಅಂತ ಹೋಗ್ಬಿಡ್ತಾರೆ. ಅಂಥದ್ದು ಅವಾಗ ಅಭಿಮಾನ ಇರೋರು ಇವಾಗ ಬಂದು ಅಭಿಮಾನ ತೋರಿಸಿ ಸರ್. ಯಾವ ಯಾವ ಊರಿಂದ ಎಲ್ಲ ಕಡೆ ಊರಿಂದ ಅಭಿಮಾನಿಗಳು ಬಂದಿದ್ದೀವಿ. ಅದು ಇದು ಅಭಿಮಾನ ಅಂದರೆ ಅದಲ್ಲ ಅಭಿಮಾನ. ಚಿಕ್ಕ ವಯಸ್ಸಿಂದ ನಾನು ಅವ್ರ ಅಭಿಮಾನ ಇವರು. ಈಗ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯ ಸರ್ಕಾರ ಇದನ್ನ ಮಾಡ್ಕೊಡ್ಲೇ ಮಾಡ್ಕೊಡ್ತಾರೆ. ಯಾಕಂದರೆ ಇವಾಗ 10 ಕೆಜಿ ಅಕ್ಕಿ ಕೊಟ್ಟಿದ್ದಾರೆ, ಇದಕ್ಕೆಲ್ಲ ಯೂನಿಟ್ ಸರ್ಕಾರ ಫ್ರೀ ಕೊಟ್ಟಿದ್ದಾರೆ, ಮತ್ತು ಇದು ಹೆಣ್ಮಕ್ಳಿಗೆಲ್ಲ 2-2 ಸಾವಿರ ರೂಪಾಯಿ ಇದು ಕೊಟ್ಟಿದ್ದಾರೆ, ಮತ್ತು ಬಸ್ ಫ್ರೀ ಕೊಟ್ಟಿದ್ದಾರೆ. ಇದು ಮಾಡಲ್ಲ ಅಂತ ಏನು ಗ್ಯಾರಂಟಿ? ಮಾಡೇ ಮಾಡ್ತಾರೆ. ವಿಷ್ಣು ಸಿದ್ದರಾಮಯ್ಯಗೆ, ಸಿದ್ದರಾಮಯ್ಯಗೆ.
ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ ಅಪ್ಪಾಜಿ.
ಅಣ್ಣ ಇಲ್ಲಿ ನೋಡಿ. ಅಣ್ಣ ಇಲ್ಲಿ ನೋಡಿ ಅಣ್ಣ.